ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ರಾಜ್ಯ ಸಂಚಾಲಕನಾದ ನಾನು ASHOK M SAJJAN ಈ ಮೂಲಕ ಹುಬ್ಬಳ್ಳಿ ನಗರದಿಂದ ನಮ್ಮ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಸಂಸ್ಥಾಪಕ ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀಯುತ ಷಣ್ಮುಖಯ್ಯನವರು ಇವರೊಡಗೂಡಿ ನಾನು ಬೆಂಗಳೂರಿನಂದು ನಡೆ ಬೆಂಗಳೂರಿನಲ್ಲಿ ನಡೆಯುವ ದಿನಾಂಕ ಹದಿನೆಂಟರ ಒಂದು ಬೆಂಗಳೂರು ಚಲೋ ಕಾರ್ಯಕ್ರಮ ಕುರಿತಂತೆ ಒಂದಿಷ್ಟು ಪ್ರಮುಖ ಅಂಶಗಳನ್ನು ತಮಗೆ ಗೊತ್ತುಪಡಿಸುತ್ತಿದ್ದೇನೆ. ಸನ್ಮಾನ್ಯರೇ, ಒಂದು ಏಳು ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಇಪ್ಪತ್ನಾಲ್ಕರ ಅವಧಿಯಲ್ಲಿ ನಿವೃತ್ತರಾಗಿರ್ತಕ್ಕಂಥ ಅಧಿಕಾರಿ ಮತ್ತು ನೌಕರ ವರ್ಗದವರಿಗೆ ಇಲ್ಲಿಯವರೆಗೂ ಆಗಿರ್ತಕ್ಕಂಥ ಏಳನೇ ವೇತನ ಆಯೋಗದಲ್ಲಿ ಆಗಿರುವ ಆರ್ಥಿಕ ಹಾನಿಯ ಭರಿಸುವ ದಿಸೆಯಲ್ಲಿ, ಸರ್ಕಾರದ ಗಮನ ಸೆಳೆಯುವ ದಿಸೆಯಲ್ಲಿ ನಾವು ಹತ್ತು ಹಲವು ಸರ್ಕಾರದ ಗಮನ ಸೆಳೆಯುವ ಕಾರ್ಯಚಟುವಟಿಕೆಗಳನ್ನು ಹಮ್ಮಿಕೊಂಡಿರುವಂತೆ ಈಗ ದಿನಾಂಕ ಹದಿನೆಂಟರ ಬೆಂಗಳೂರಿನಲ್ಲಿ ನಡೆಯುವ ಬೆಂಗಳೂರು ಚಲೋ ಕಾರ್ಯಕ್ರಮ ಕುರಿತಂತೆ ಇಂದು ಬೆಂಗಳೂರು ನಗರದ ನಮ್ಮ ರಾಜ್ಯ ಸಂಸ್ಥಾಪಕ ಸಂಚಾಲಕರು, ನಮ್ಮ ಸನ್ಮಿತ್ರರಾಗಿರ್ತಕ್ಕಂಥ ಶ್ರೀಯುತ ಅನಂತ್ ಪದ್ಮನಾಭ ಅವರು, ಯತೀಶ್ ಅವರು, ವೆಂಕಟೇಶ್ ಗೌಡರು ಮತ್ತು ರಮೇಶ್ ಅವರು ಮುಂತಾದವರು ನಮ್ಮ ನಿವೃತ್ತ ಮುಖ್ಯ ನ್ಯಾಯಮೂರ್ತಿಗಳಾದ ಸಂತೋಷ್ ಹೆಗಡೆ ಅವರಿಗೆ ಆಮಂತ್ರಣ ಪತ್ರವನ್ನು ಕೊಟ್ಟು ಮತ್ತು ಅವರಿಗೆ ಬರಲು ಹೇಳಿ ಅವರು ಹದಿನೆಂಟರ ಒಂದು ಬೆಂಗಳೂರು ನಮ್ಮ ಕಾರ್ಯಕ್ರಮಕ್ಕೆ ಬರಲು ಒಪ್ಪಿಕೊಂಡಿದ್ದಾರೆ. ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀಯುತ ಸಿ ಎಸ್ ಷಡಕ್ಷರಿ ಅವರನ್ನು ಕೂಡ ಖುದ್ದಾಗಿ ಭೇಟಿಯಾಗಿ ಅವರಿಗೆ ದಿನಾಂಕ ಹದಿನೆಂಟರ ಸಭೆಗೆ ಬರಲು ಆಗಮ್ ಆಹ್ವಾನ ಕೊಟ್ಟಿದ್ದಾರೆ. ಅವರು ಕೂಡ ಮನಪೂರ್ವಕವಾಗಿ ನಾವು ಎರಡು ದಿನ ಮುಂಚೆ ನನಗೆ ಮರುನೆನಪಿಸಿ ನಾನು ಬರುತ್ತೇನೆ ಎಂದು ಒಪ್ಪಿಕೊಂಡಿದ್ದಾರೆ. ಸನ್ಮಾನ್ಯ ಶ್ರೀ ಎಲ್ ಭೈರಪ್ಪನವರು ಸಮಕ್ಷಮ ಭೇಟಿಯಾಗಲು ಸಿಕ್ಕಿಲ್ಲ, ಆದಾಗ್ಯೂ ಕೂಡ ಕಚೇರಿಯಲ್ಲಿ ಪತ್ರವನ್ನು ನೀಡಿ ನಾಳೆ ದಿವಸ ಅವರಿಗೆ ಒಂದು ಮನವಿ ಪತ್ರವನ್ನು ಖುದ್ದಾಗಿ ಸಲ್ಲಿಸಲಿದ್ದಾರೆ, ಆಮಂತ್ರಣ ಪತ್ರವನ್ನು. ಅದೇ ರೀತಿಯಾಗಿ ನಮ್ಮ ಬೆಂಗಳೂರು ನಗರದಲ್ಲಿರುವ ನಮ್ಮ ಎ ಜಿ ಆಫೀಸಿನಲ್ಲಿ ಹಿಂದೆ ನಾವು ಮಾಹಿತಿ ಹಕ್ಕಿನ ಅಡಿಯಲ್ಲಿ ಒಟ್ಟು ನಿವೃತ್ತ ನೌಕರರ ಒಂದು ಏಳು ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಇಪ್ಪತ್ನಾಲ್ಕರ ಅವಧಿಯಲ್ಲಿ ಇದ್ದಂಥ ನಿವೃತ್ತರ ಮಾ ನೌಕರರ ಮಾಹಿತಿಯನ್ನು ಮಾಹಿತಿ ಹಕ್ಕು ಅಧಿನಿಯಮದ ಅಡಿಯಲ್ಲಿ ಕೇಳಿರುವಂತೆ ಅದನ್ನು ಇನ್ನು ಮೂರು ನಾಲ್ಕು ದಿನಗಳಲ್ಲಿ ನಾವು ಕೊಡುವುದಾಗಿ ಸಂಬಂಧಿಸಿದ ಅಧಿಕಾರಿಗಳು ಶ್ರೀಯುತ ಅನಂತ ಪದ್ಮನಾಭ ಅವರಿಗೆ ಖುದ್ದಾಗಿ ಮಾಹಿತಿಯನ್ನು ನೀಡಿದ್ದಾರೆ. ಅದೇ ರೀತಿ ಸನ್ಮಾನ್ಯ ಶ್ರೀ ಷಣ್ಮುಖಯ್ಯನವರು ನಮ್ಮ ಸಾಮಾಜಿಕ ಹೋರಾಟಗಾರರು, ಕರ್ನಾಟಕ ಹೆಮ್ಮೆಯ ಸುಪುತ್ರರಲ್ಲಿ ಒಬ್ಬರಾದ ಸನ್ಮಾನ್ಯ ಶ್ರೀ ಬರಗೂರು ರಾಮಚಂದ್ರಪ್ಪನವರು ಕೂಡ ನಮ್ಮ ಸಭೆಗೆ ಆಗಮಿಸುತ್ತಿದ್ದಾರೆ ಎನ್ನುವ ಒಂದು ಸಂಗತಿಯನ್ನು ನಮಗೆ ತಿಳಿಯಪಡಿಸಿದ್ದಾರೆ. ಹೀಗಾಗಿ ತಾವು ನಾವು ನೀವೆಲ್ಲ ನಮ್ಮ ಗಮನವನ್ನು ಬೆಂಗಳೂರು ಕಡೆ ಇರಿಸೋಣ. ನಮ್ಮ ನಡೆ ಬೆಂಗಳೂರಿನ ಕಡೆ, ನಮ್ಮ ಚಿತ್ತ ಬೆಂಗಳೂರಿನತ್ತ, ನಮ್ಮ ಬೇಡಿಕೆ ಈಡೇರುವವರೆಗೂ ವಿಶ್ರಮಿಸುವುದು ಬೇಡ. ಇದು ಒಂದು ಚಳುವಳಿ, ಇದು ಒಂದು ಆಂದೋಲನ. ಸನ್ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ವಿಶ್ವಾಸವಿದೆ, ಆರ್ಥಿಕ ಇಲಾಖೆಯ ಅಧಿಕಾರಿಗಳ ಮೇಲೆ ವಿಶ್ವಾಸವಿದೆ, ನಮ್ಮ ಉಭಯ ರಾಜ್ಯಾಧ್ಯಕ್ಷರ ಮೇಲೆ ವಿಶ್ವಾಸವಿದೆ. ನಮ್ಮ ಬೇಡಿಕೆ ನಮ್ಮ ಹಕ್ಕು, ಸಮಾನ ವೇತನಕ್ಕೆ ಸಮಾನ ಕೆಲಸ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.